ಅಥಾರಿಟಿ ನಿಮ್ಗಿಲ್ವಾ?
ಅಲ್ಲ ಸರ್, ಮೀಟಿಂಗ್ ನೀವು ಕಾಲ್ ಮಾಡಿದಾರಲ್ಲ ಮೆಂಬರ್ಸ್ ಎಲ್ಲ ಕರೆಸಿದ್ರೆ.
ಪ್ರೆಸ್ ಮೀಟ್ ಮಾಡಿ ಅಂತ.
ಮೀಟಿಂಗ್ ಆಯ್ತು.
ಅದೇ ಸರ್, ಆ ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಇಟ್ಟಿದ್ದೀರಾ?
ನಿಮ್ಗೆ ಸೈನ್ ಅಥಾರಿಟಿ ಇಲ್ವಾ? ಪಿ ಡಿ ಒ ತಾನೆ ನೀವು, ಪಿ ಡಿ ಒನಾ?
ಒಂದು ನಿಮಿಷ, ಒಬ್ಬರು ಮಾತಾಡಿ ಸರ್.
ಪಿ ಡಿ ಒ ತಾನೆ? ನಿಮ್ಗೆ ಸೈನ್ ಅಥಾರಿಟಿ ಇಲ್ವಾ?
ಏನಕ್ಕೆ
ಏನಕ್ಕಾದ್ರೆ ಇಲ್ವಾ? ಇದೆಯಾ ಇಲ್ವಾ?
ಏನಕ್ಕೆ
ಅಲ್ಲ, ಪಿ ಡಿ ಒ ಏನಕ್ಕೆ ಏನು ಅಧಿಕಾರ ಇಲ್ವಾ ನಿಮ್ಗೆ?
ಏನಕ್ಕಾದ್ರೆ ಆದ್ರೆ ಇದೆಯಾ ಇಲ್ವಾ?
ಏನಕ್ಕೆ ಅಧಿಕಾರ ಇದೆ?
ಅಲ್ಲ, ಮೀಟಿಂಗ್ ನಡ್ಸೋದಕ್ಕೆ
ನೀವು ಸ್ಪಷ್ಟವಾಗಿ ಕೇಳಿ.
ಏನಕ್ಕಾದ್ರೂ ಆಗ್ಲಿ.
ಸರ್, ನೀವು ಆಡಳಿತ ಅಧಿಕಾರಿನೇ ಇಲ್ಲ ಸರ್ ಇಲ್ಲಿ.
ಹೌದು, ಮಾಡಿದ್ವಿ, ಇಟ್ಟಿದ್ವಿ, ಅರ್ಜಿ ಬಂದಿತ್ತು, ಇಟ್ಟಿದ್ವಿ, ಇಟ್ಟಿದ್ವಿ.
ಹಾ, ಇವಾಗ ಮೀಟಿಂಗ್ ಕಾಲ್ ಮಾಡಿದ್ರಲ್ಲ, ಆ ಮೀಟಿಂಗ್ ಅಲ್ಲಿ ಸಬ್ಜೆಕ್ಟ್ ಇತ್ತಾ? ಏನಾಯ್ತು? ಹ್ಞೂ, ಇಟ್ಟಿದ್ದೀರಲ್ಲ, ಏನಾಗಿದೆ ತೀರ್ಮಾನ? ಹಾ,
ನೀವು ಸ್ಪಷ್ಟವಾಗಿ ಕೇಳೋದು ಯಾಕೆ ಹಂಗೆ ದೌರ್ಜನ್ಯದಿಂದ ಕೇಳ್ತಾ ಇರಲ್ಲ
ಅದನ್ನೇ ಕೇಳ್ತಾ ಇರೋದು ಸರ್ ನಾವು.
ದೌರ್ಜನ್ಯ ಏನ? ದೌರ್ಜನ್ಯ ತಿಳಿಬೇಕಿನ್ನಷ್ಟೇ.
ನೋಡಿ. ಅರ್ಜಿ ಬಂದಿತ್ತು, ಅರ್ಜಿನ ಸಭೆಯಲ್ಲಿ ಇಟ್ಟಿದ್ದೀವಿ.
ಹಾ
ಸಭೆ ಎಲ್ಲ ಸದಸ್ಯರು ಏನು ತೀರ್ಮಾನ ಮಾಡಿದ್ದಾರೆ ಅಂದ್ರೆ, ಎಲ್ಲಾ ಸದಸ್ಯರುಗಳು ಕೋರಂ ಆಧಾರದ ಮೇಲೆ ಏನ್ ನಿರ್ಧಾರ ತಗೊಳ್ತಾರೋ ಅದ್ರ ಮೇಲೆ ಚರ್ಚೆ ಮಾಡೋಣ ಅಂತ ಇವಾಗ ಪೆಂಡಿಂಗ್ ಇಟ್ಟಿದ್ದೀವಿ, ಪೆಂಡಿಂಗ್ ಇಟ್ಟಿದ್ದೀವಿ.
ಹಾ ಹಾ ಇನ್ನೊಂದು ಮೀಟಿಂಗ್ ಇದೆ ಅದಕ್ಕೆ, ಇನ್ನೊಂದು ಮೀಟಿಂಗ್ ಇದೆ ಅದಕ್ಕೆ. ಅಲ್ಲ, ಪೆಂಡಿಂಗ್ ಎಂಪ, ಪೆಂಡಿಂಗ್ ಎಂಪ, ಪೆಂಡಿಂಗಾ?
అవునప్ప,
ఇప్పుడు నిర్ధారణ లేదు.
లేదు లేదు,
ఎవరు మెంబర్స్ ఎవరు ಒಮ್ಮತ ಮೇಲೆ దానికి.
ఇంకా ಉಮ್ಮತಿ ఏమి చెప్తా ఉంటే
ಮೆಂಬರ್ಗಳೆಲ್ಲ ಸೇರ್ಕೊಂಡು ನಾವು ತಿಳಿಸ್ತೀವಿ ಅಂತ ಹೇಳಿದ್ದಾರೆ.
ಬ್ಯಾಲೆನ್ಸ್ ಅಲ್ಲಿ ಇದೆ, ಬ್ಯಾಲೆನ್ಸ್ ಅಲ್ಲಿ ಇದೆ.
ಅವರೇ ಹೇಳಪ್ಪ.
ನಮ್ಮದು ವಿರೋಧ ಇದೆ.
ಹ್ಞೂ, ನಮಗೆ ಈಗ ಸದಸ್ಯರೆಲ್ಲ ಬಂದ್ಬಿಟ್ಟು ನೋಡಪ್ಪ, ಸಹಮತ ಯಾರು ಹೇಳಿಲ್ಲ, ಅದಕ್ಕೋಸ್ಕರ ಅದನ್ನು ಇನ್ನೊಂದು ಮೀಟಿಂಗಲ್ಲಿ ಮಾಡಿ ಚರ್ಚೆ ಮಾಡಿ ಮಾಡೋಣ.
ಇನ್ನೊಂದು ಮೀಟಿಂಗ್ಗೆ ಬೇಡ,
ಹಾಂ,
ಇವಾಗ ಹೇಳ್ಬಿಡಿ,
ಇವಾಗೆ ಕ್ಲೋಸ್ ಮಾಡು, ಇವಾಗ ಹೇಳ್ಬಿಡು,
ಅದು ಹೇಳಿದಾರಲ್ಲ ಈಗ ನಾನು ಹೇಳ್ತಾ
ಊರವ್ರು ನೀವು ಎಷ್ಟು ಜನ ಇದ್ದೀರಲ್ಲ,
ಕ್ಲೋಸ್ ಮಾಡ್ಬಿಡಪ್ಪ ಅದನ್ನ.
ಇರೋದು, ನಾನು
ಕ್ಲೋಸ್
ಬೇಡ ಅಂತ
ನಾವು
ಮಾಡಪ್ಪ.
ಊರಿಗೆ ಬೇಡ, ನಮ್ಮ ಹಳ್ಳಿಗೆ ಅಂತ ನಾವು ಹೇಳ್ತಾ ಇರೋದು.
ಇರಪ್ಪ, ನಾನು ಹೇಳ್ತಾ ಇರೋದು, ನಾನು ಹೇಳ್ತಾ ನೀವು ಕೊಟ್ಟಿದ್ದೀರಪ್ಪ, ಅದನ್ನು ನಾವು ಅವ್ರು ಹೇಳಿದ್ದಾರೆ. ಏನು ಹೇಳಿದಕ್ಕೆ ಎದ್ದೋದ್ರು ನಾವೇನು ಮಾಡೋಕ್ಕಾಗ್ತದೆ?
ಅಲ್ಲಪ್ಪ, ಇವಾಗ ಎಲ್ಲ ಬೇರೆ ಮೆಂಬರ್ಸ್ ಎಲ್ಲ ಹೇಳಿದಾರೆ, ರಮೇಶ್ ಹೇಳಿದಾರೆ, ನೆರ್ನಲ್ಲಿ ಮೆಂಬರ್ ಹೇಳಿದ್ದಾನೆ.
ಓ, ನಾನು ಹೇಳ್ತೀರಪ್ಪ, ನಾನು ಬೇರೆ ಬೇರೆಯವ್ರು ಏನಿರ್ಬೋದು.
ಬಾ ರಮೇಶ, ಇಟ್ಬೇಡ.
ಯಾ ನಾನು ಹೇಳ್ತಾ ಇರೋದು, ಏ ಇರಪ್ಪ ರಮೇಶ್.
ನಾವು ಇಲ್ಲಿ ಪಕ್ಷೇತವಾಗಿ ಇನ್ನೊಂದು ಮತ್ತೊಂದಿಲ್ಲ.
ಪಕ್ಷಾತೀತವಾಗಿ.
ನಾವ್ ಹೇಳ್ತಾ ಇರೋದು ಮಾಡಬಾರ್ದು, ಮಾಡೇಬಾರ್ದು ಅಂತ ನಾವ್ ಹೇಳ್ತಾ ಇರೋದು.
ಬೇಡ ಅಂತ
ಜನಕ್ಕೆ ತೊಂದರೆ ಆಗ್ಬಾರ್ದು
ಹ್ಞೂ ಅಷ್ಟೇ.
ಹಾ
ಅಂತ ಹೇಳಿದೀವಿ.
ಹ್ಞೂ,
ಎಲ್ರು ಹೇಳಿದ್ಮೇಲೆ ರೆಸಲ್ಯೂಷನ್ ಪಾಸ್ ಮಾಡ್ರಿ.
ಏ ಇಲ್ಲಪ್ಪ, ಸ್ವಲ್ಪ ಹೊತ್ತು ಎಲ್ಲರೂ ಹೇಳಿದ್ರು,
ಮತ್ತೆ ಏನ್ ಚರ್ಚೆ ಅದು?
ಅದು ನಾವ್ ಇರೋದು ಹೇಳಿದೀವಿ,
ನಾನು ಕೇಳ್ತಾ ಇದ್ದೆ. ಹೇಳಿದ್ ಕೇಳ, ಎಲ್ಲರೂ ಸುಮ್ಮನೆ ಇದ್ದಿದ್ದು ಸುಮ್ಮನೆ ಇದ್ದು ಯಾರೋ ಒಬ್ರು
ಅಧ್ಯಕ್ಷರೇ,
ಯಾರು ಜನಕ್ಕೆ ತೊಂದರೆ
ಹೇಳ್ಬಿಟ್ರೆ ಆಗ್ತದೆ. ಇನ್ನೊಂದು
ಇದು
ಆಗ್ಬಾರ್ದು, ಊರವ್ರಿಗೂ ತೊಂದರೆ ಆಗ್ಬಾರ್ದು ಅಂತ.
ಮೀಟಿಂಗ್ ಕರೆಯೋಣ ನೋಡಪ್ಪ, ಇನ್ನೊಂದು ಮೀಟಿಂಗ್.
ಮೈನ್ ಊರವರು ಊರವ್ರನ್ನ ವಿಚಾರಣೆ
ಅಧ್ಯಕ್ಷರೇ, ಇದು ಒಳ್ಳೆ ವಿಷಯ ಅಲ್ಲ,
ಏಯ್
ಮಾಡಿ
ಊರಿಗೆ ಕೆಟ್ಟ ವಿಷಯ ಆಗಿರೋದ್ರಿಂದ ನಾವು
ಏ ನಾನು ಹೇಳ್ತಾ ಇರೋದು,
ನೀವು ಮನ್ಸಲ್ಲಿ ಏముంದప్ప, దీని ఏమైనా
ಸೂಕ್ತವಾದ ತೀರ್ಮಾನಿಸ್ಬೇಕು.
ಏ
చేయాలని ఉందా?
ಅದು ಬಿಟ್ಬಿಟ್ಟು ನಾವು ಮತ್ತೆ ಸಭೆ ಕರ್ತೀವಿ ಅಂದ್ರೆ ನಾವು ಒಪ್ಪೋದಕ್ಕೆ ರೆಡಿ ಇಲ್ಲ.
ನಾನು ಹೇಳ್ತಾ ಇರೋದು, ಏ ಏ ನೀ ನಾನು ಇವಾಗ ನಾನು
ಮತ್ತೆ ಮತ್ತೆ ಅಂತ ಕರಿಬಾರ್ದು.
ಯಾಕೆ ಮತ್ತೆ ಏನ್ ಚರ್ಚೆ ಅದು?
ಹೇಳ್ ಏ
ಮತ್ತೆ ಏನ್ ಚರ್ಚೆ ಮಾಡೋದು?
ಇವಾಗ ಆಯ್ತಲ್ಲ,
ಏ ಇರಪ್ಪ, ಈಗ
ಮಾಡೋದು ತೊಂದರೆ ಆಗ್ತಾ ಇದೆ ಅಂದ್ರೆ
ಮೀಟಿಂಗ್ ಅಲ್ಲಿ ಹೇಳಿದ್ದಾರೆ
ಏ ನಾನು ಏ ಏ
ಮಾಡಬಾರ್ದು.
ಬೇಡ ಅಂತ ಹೇಳಿದ್ದಾರೆ,
ನಾನು ಹೇಳ್ತಾ ಇರೋದು
ಮಾಡ ಮಾಡಲ್ಲ.
ಬೇಡ ಅಂದ್ಮೇಲೆ ಬೇಡ.
ಬಾ,
ಅದು ಅಂತ ನಾವು ಹೇಳಿದ್ದೀರ ಅಷ್ಟೇ.
ನಿಮ್ಮ ಅಭಿಪ್ರಾಯ ಹೇಳಿದಾರೆ ನೀವು, ಯಾವುದೇ
ಯಾರು ಮಾಡಬಾರ್ದು ಅಂತ,
ಇಲ್ಲ, ಬೇಡ ಅಂತ ನಾವು ಹೇಳ್ಬಿಟ್ಟಿದ್ದೀವಿ.
ಕಾರಣಕ್ಕೂ ಮಾಡಬಾರ್ದು ಅಂತ.
ವೈನ್ ಶಾಪ್ ಮಾಡಬಾರ್ದು ಅಂತ.
ಇಲ್ಲ, ಬೇಡ, ಯಾಕಂದ್ರೆ ಆ ದಾರಿಯಲ್ಲಿ ಏನಕ್ಕಂದ್ರೆ ನಮ್ಮೂರವರು ಹೋಗ್ತಾರೆ ಬರ್ತಾರೆ, ಅದರಿಂದ
ಅಷ್ಟೇ.
ಹೌದು, ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ಹಳ್ಳಿಗೂ ಸಂಪರ್ಕ ಕಲ್ಪಿಸೋ ರಸ್ತೆ ಅದು.
ತೊಂದರೆಗಳಾಗುತ್ತೆ ಅನ್ನೋದ್ರಿಂದ ಅದರಿಂದ ಯಾವ್ದಕ್ಕೂ ಬೇಡ. ಅದು ಬೇರೆ ಎಲ್ಲ ಕೂಡ ಮಾಡ್ಕೊಳ್ಳಿ, ಆ ದಾರಿಯಲ್ಲಿ ಬೇಡ ಅಂತ ನಮ್ಮ ಉದ್ದೇಶ.
ಉಪಾಧ್ಯಕ್ಷರು ಹೇಳಿದ್ದಾರೆ.
ಉಂಡಪ್ಪ ರಂಜಪ್ಪ, ಉಂಡಪ್ಪ
ఓ నువ్వు చెప్పినట్లు కాదప్పా, నువ్వు చెప్పినట్లు కాదు.
ರಂಜಪ್ಪ ಮಾಟ
కొంచెం ఉండు, అదే ముందు నేను ఇప్పుడు మాట్లాడుతుంది కదా, ఉండు ఉండు అంటే అదే అర్థమా? ఏం అర్థం ఆత్మ కాదు, ఏం అర్థం అవుతా ఉండేది కాదు. ఏం నువ్వు చెప్పినట్టు వినాలా? నువ్వు చెప్పినట్టు వినాలా?
ಯಾರು ಕೊಟ್ಟಿದ್ದು?
ಏ ಇಲ್ಲಪ್ಪ, ಏ ಮಾತಾಡ.
ಯಾರು ಕೊಟ್ಟು ಕೊಟ್ರು?
ಈಗ ನಾನು ಹೇಳ್ತಾ ಇರೋದು
ಬಾರ ಲೈಸೆನ್ಸ್ ಕೊಟ್ಟಿಲ್ವಾ? ಗೊತ್ತಾರ ಇಲ್ವಾ? ಹತ್ತು ವರ್ಷದ ಹಿಂದೆ ಯಾರು ಕೊಟ್ಟಿದ್ದು? ಹೆಂಗ್ ಕೊಟ್ರು?
ಈಗ
ಯಾರು ಕೊಟ್ಟಿದ್ದು? ಹೇಳಿ.
ಆ, ಅದಕ್ಕೆ ಹಾ.
ಬಗೆಹರಿಸಿ, ಬಗೆಹರಿಸಿ.
ಬಗೆಹರಿಸಿ.
ಒಂದ್ ನಿಮಿಷ ಇರಪ್ಪ, ನೀವು ಆಮೇಲೆ ಮಾತಾಡ್ಕೊಳ್ರಿ.
ಅಲ್ಲಪ್ಪ, ಇವಾಗ ನಮ್ಮೂರಲ್ಲಿ ಒಂದು ಬಾರ್ ಲೈಸೆನ್ಸ್ ಆಗಿದೆ. ಯಾರು ಕೊಟ್ಟಿದ್ದು, ಯಾವ ಪೀರಿಯಡ್ ಕೊಟ್ಟಿದ್ದು, ಅದೆಲ್ಲ ತಿಳ್ಕೊಳ್ಳಿ.
ಪಕ್ಷೇತವಾಗಿ ಏನು ಮಾಡ್ಬೇಡ್ರಿ, ಊರಲ್ಲೆಲ್ಲ ಕೊಡ್ರಿ ಅರ್ಜಿ.
ತಿಳ್ಕೊಳ್ಳಿ.
ಹಾ, ತಿಳ್ಕೊಳ್ಳಿ.
ಈಗ
ಬಂದ್ಬಿಟ್ರೆ ಇವಾಗ ಎಲ್ಲಿ ಕೊಟ್ಟಿದ್ದೀರಾ ನೀವು?
ಆಗಿದೆ, ಯಾವಾಗ ಮಾಡ್ತೀರಂದ್ರೆ
ಅದು ಊರಲ್ವಾ? ಅದು ಸರ್ವೆ ನಂಬರ್ ಅಲ್ವಾ ಅದು?
ಆಗಿದೆ, ಅದು ಚರ್ಚೆ ಮಾಡೋಣ.
ಈಗ ಅದು ಒಂದೇ ಬಂದಿರೋದು.
ಹೆಂಗ್ ಬಂತು ಅಂತ ಹೇಳ್ತಾರೆ.
ಊರಲ್ಲಿ ಕೆರೆ ಮರೆಯಲ್ಲಿ ಮಾಡ್ತಾ ಇದ್ದಾರೆ, ಡೈಲಿ ಮೂರ್ ಗಂಟೆ ಮಾಡ್ತಾ ಇದ್ದಾರೆ.
ಸರಿ, ಅದನ್ನು ತಗೊಳ್ಳಿ, ಅದನ್ನು ತೀರ್ಮಾನ ತಗೋ ನಿನ್ನ ಅಧ್ಯಕ್ಷತೆಯಲ್ಲ.
ಅದನ್ನು ಇದು ಮಾಡಿ, ಎಲ್ಲ ಇತ್ಯರ್ಥ ಮಾಡಿ.
ಅದನ್ನ ನೀವು ತೆಗಿತೀರಾ ಬಿಡ್ತೀರಾ ನೀವು?
ನಾನು ಹೇಳ್ತಾ ಇರೋದು ಇವಾಗ ಹೇಳ್ಬಿಡಪ್ಪ, ಹೇಳ್ಬಿಡಪ್ಪ ಅಂದ್ರೆ ಅವ್ರ ಹತ್ರ ನಾನು ತಿಳಿಸಿದ್ದೇನೆ.
ಅದೆಲ್ಲ ಸ್ವಾಮಿ, ಇಲ್ಲಿ ಮೂರ್ ಗಂಟೆಗೆ ಮಾಡ್ತಾ ಇದ್ದಾರೆ, ಅದನ್ನ ನಿಲ್ಸಿ ಫಸ್ಟ್.
ನಾನು ಇನ್ನೊಂದ್ಸಲ ಕರೀತೀನಪ್ಪ, ಮಾತಾಡೋಣ.
ಯಾರು ಕೊಟ್ಟಿದ್ದ ಲೈಸೆನ್ಸ್?
ಏನಪ್ಪ, ಚರ್ಚೆ ಮಾಡೋಣ.
ಯಾರು ಕೊಟ್ಟಿದ್ದ ಲೈಸೆನ್ಸ್? ಕೊಟ್ರಿ?
ಬಂದಾಗ ಮೂರು ಆಗಿದೆ, ಇದಾಗಿದೆ, ಅದನ್ನೇನ್ ಮಾತಾಡೋದು?
ಇವಾಗ ಬಾರ್ ಪರವಾಗಿದ್ದೀರಾ ನೀವು?
ಓ, ನಾನು ಹೇಳ್ತಾ ಇವಾಗ
ಪರವಾಗಿಲ್ಲ. ಅವಾಗ ಯಾರು ಕೊಟ್ಟಿದ್ದು?
ಬಾರ್ ಪರವಾಗ ವಿರೋಧವಾಗ?
ಅವಾಗ ಯಾರು ಕೊಟ್ಟಿದ್ದು? ಅವಾಗ ಬಾರ್ ಪರ್ಮಿಷನ್ ಯಾರು ಕೊಟ್ಟಿದ್ದು?
ಓ, ಬಾರ್ ಪರವಾಗ ವಿರುದ್ಧವಾಗ ಹೇಳಪ್ಪ.
ಏ,
ಬಾರಿಗೆ ಪರ್ಮಿಷನ್ ಯಾರು ಕೊಟ್ಟಿದ್ದು?
ಹಾ,
ಅವಾಗ ಯಾರು ಕೊಟ್ಟಿದ್ದು ಪರ್ಮಿಷನ್ಗೆ?
ಕ್ವಶನ್ ಕ್ವಶನ್ ನನಗೆ ಆ ಥರ ಕೇಳ್ಬೇಡ.
ಅದು ಬಾರ ಅಲ್ವಾ ಅದು? ಅದೇ ಬಾರ ಅಲ್ವಾ ಅದು?
ಇವಾಗ ನಾನು ಏನ್ ಹೇಳ್ತಾ ಇದ್ದೀನಿ,
ಅವಾಗ ಅವಾಗ
ಅದಕ್ಕೂ ಅರ್ಜಿ ಕೊಡ್ರಿ, ಇದಕ್ಕೂ ಕೊಡ್ರಿ, ಇನ್ನು ಊರಲ್ಲಿ ತುಂಬಾ
ತೆಗೀರಿ ಅದು, ತೆಗೀರಿ ತೆಗೀರಿ ಅದನ್ನ.
ಪ್ರತಾಪಣ್ಣ,
ನಾವು ಎಲ್ಲ ರೆಡಿ ಮಾಡ್ಕೊಡ್ತೀವಿ, ತೆಗೀರಿ. ಎಲ್ಲದಕ್ಕೂ ರೆಡಿ ನಾವು. ಗಾಂಧಗಳ ತರ ನಾವು ಮಾತಾಡೋದಿಲ್ಲ, ನಮ್ಮನ್ನ ಗಾಂಧ ತರ ನಾವು ಮಾತಾಡಕ್ ಹೋಗೋದಿಲ್ಲ.
ಎಲ್ಲದಕ್ಕೂ
ಹಾ,
ಊರಲ್ಲಿ ಬಾರೇ ಬೇಕಾಗಿಲ್ಲ,
ಊರ್ದೇ ಸಮಸ್ಯೆ ಎಲ್ಲ, ಊರ್ದೇ ಸಮಸ್ಯೆ.
ಬಾರ್ ಬಾರಡ ಬಾರ್ ಪರವಾಗಿ ಇಟ್ಕೊಂಡು ದಬಲ್ಗೆ ಮಾಡಬಾರ್ದು, ದಬಲ್ಗೆ ಮಾಡಬಾರ್ದು.
ಊರಲ್ಲಿ ಬಾರ್ ಬೇಕಾಗಿಲ್ಲ.
ಪ್ರತಾಪಣ್ಣ, ಎಲ್ಲದೂ ಮಾತಾಡ್ರಿ ನಾವು ಹೊರಗಡೆ, ಎಲ್ಲದಕ್ಕೂ ಅರ್ಜಿ ಹಾಕಿ,
ಮತ್ತೆ ಹೌದು
ಎಲ್ಲ ಬಗೆಹರು, ಬಿಡು.
ಎಲ್ಲದಕ್ಕೂ ಹಾಕ್ರಿ ಅರ್ಜಿ. ನೀವು ಒಂದ್ ಸೈಡ್ ಮಾತ್ರ ಮಾತಾಡ್ಬೇಡ್ರಿ, ಎಲ್ಲದಕ್ಕೂ ಹಾಕ್ರಿ ಅರ್ಜಿ.
ಹೌದೌದು, ಹೌದು.
ಕೊಡು, ಅಲ್ಲೇ ಬರ್ದು ಕೊಡು, ಬರ್ದು ಕೊಡು. ಹಂಗಾದ್ರೆ ಅರ್ಜಿ ಇವಾಗ ಬರೀ ಕೊಡು, ಮಾತಾಡು ಅವಾಗ. ಅದು ಬಿಟ್ಬಿಟ್ಟು ನೀವು ಬಾರ್ ಪರವಾಗ ಅಂತ ಹೇಳಿದ್ರೆ ಬಿಡು ಅರ್ಜಿ ಎಲ್ಲದಕ್ಕೂ, ಯಾವ್ದನ್ನು ಬಿಡ್ಬೇಡ್ರಿ.
ಇನ್ನ ಜೋಡ್ರಿದ್ರೆ ಸ್ವಲ್ಪ ತಾಪತ್ರಗಳಿಲ್ಲ, ಗಾಡಿಗಳು ಓಡಾಡಕ್ಕಾಗಲ್ಲ, ಅದಕ್ಕೂ ಒಂದು ಅರ್ಜಿ ಕೊಡ್ರಿ.
ಅಲ್ಲ ಸರ್, ಕಾರಹಳ್ಳಿ ಬಾರ್ ಅಲ್ವಾ? ಕಾರಹಳ್ಳಿ ಸರ್ವೆ ನಂಬರ್ ಅಲ್ವಾ? ಯಾರು ಕೊಟ್ಟಿದ್ದು? ಯಾವ ಫೀಲ್ಡಲ್ಲಿ ಕೊಟ್ಟಿದ್ದು? ಅದಿಲ್ವಾ? ಯಾರು ಕೊಟ್ಟಿದ್ದು ಅದು?
ತೆಗಿರಿ ತೆಗೀರಿ ಅದನ್ನು ಬಾರ್ನು ತೆಗೀರಿ.
ಅದು ಕೊಟ್ಟಿದ್ದು ಯಾರು? ಅವಾಗ ಯಾರು ಇದ್ದಿದ್ದು ಮೆಂಬರು?
ಕೆರೆ ಕೋಟೆನೆಲ್ಲ ಎರಡು ಬಾರ್ಗಳಿದಾವೆ, ಬಂದ್ ಮಾಡಕ್ಕಾಗಲ್ಲ ಏನಿಲ್ಲ.
ಅದು ಬಂದ್ಕೊಂಡು, ಅದು ಬಂದ್ಕೊಂಡು, ಅದು ಬಂದ್ಕೊಂಡು ಎಲ್ಲ ಕುಡ್ಕಡ ಕುಡ್ಕಡ ಫಸ್ಟ್ ಅದು ಬಂದ್ಕೊಂಡು ಇರ.
ಏ ಇರಪ್ಪ,
ಇನ್ನ ಕುಡ್ಕಡ
ಏ ಇಲ್ಲ, ಹೋಗ ಕ್ರಮೇಣ ಕೊಡಪ್ಪ. ಇಲ್ಲ,
சொல்லுங்க இப்ப ಎಲ್ಲ ನಿಕ್ಕೋಯ್ತು, ಎಲ್ಲ ನಿಕ್ಕೋಯ್ತು, ஒரு கூட ஊர்ல வேணாம், ஊர்ல பாரே வேண்டாடா.
ಇಲ್ಲ, ಕೆಲವರು ಬಾರ್ ಪರವಾಗಿದ್ದಾರೆ. ಅದೇನಂತ ಮಾಡೋಣ, ಮುಂದಿನ ಹೋರಾಟ ಮಾಡೋಣ ಬಿಡಪ್ಪ. ಕೆಲವು ಕೆಲವು ಮೆಂಬರ್ಸ್ ಪರ ವಿರೋಧ ಇದೆ, ಪರ ವಿರೋಧ ಇದೆ. ಕೆಲವು ಮೆಂಬರ್ಗಳು ಅದ್ರ ಪರವಾಗಿದ್ದಾರೆ. ಅದನ್ನ ಮುಂದಿನ ಮುಂದಿನ ನಿರ್ಧಾರ ಅವರು ಮುಂದಿನ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಅವ್ರು ಹೇಳ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಎಲ್ಲಾ ಮೆಂಬರ್ಗಳು ಸೈನ್ ಹಾಕಿದ್ದಾರೆ, ಎಲ್ಲ ಎಲ್ಲ ಮೆಂಬರ್ ಸೈನ್ ಹಾಕಿದ್ದಾರೆ ಅಬ್ಜೆಕ್ಷನ್ಗೆ. ನೀವು ಊರಲ್ಲಿರೋ ಸಮಸ್ಯೆಗೆಲ್ಲ ಪರವಾಗಿ ಮಾತಾಡ್ರಿ ಅಂತ ಅವಾಗ್ಲಿಂದ ಹೇಳ್ತಿರೋದು.
ಎಲ್ಲದಕ್ಕೂ ಅರ್ಜಿ ಕೊಡ್ರಿ. ಹೌದು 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 ಹೌದು
ನೀವ್ ಹೇಳ್ತಾ ಇರೋದು ಕೆಲವೊಂದ್ ಮೆಂಬರ್ ಅಂತ. ಯಾರ್ಯಾರು ಮೆಂಬರ್ ಸೈನ್ ಹಾಕಿದಾರೆ ನಿಮ್ಗೆ ಗೊತ್ತಲ್ಲ, ಅವ್ರ ಹೆಸರುಗಳಲ್ಲಿ ಎಲ್ಲರೂ ಹಾಕಿದ್ರೆ.
ಹೌದು, ಎಲ್ಲರೂ ಹಾಕಿದ್ದಾರೆ, ಎಲ್ಲರೂ ಹಾಕಿದ್ದಾರೆ.
ಇವಾಗ ಹೆಂಗ್ ಹೇಳ್ತಾ ಇದ್ರೆ ವಿರೋಧ ವಿರೋಧ ಇಲ್ಲ ಅಂತ ಹೆಂಗ್ ಹೇಳ್ತಾ ಇದ್ದೀರಾ ನೀವು?
ಹೌದು,
ಆ ತಪ್ಪು ಮಾಹಿತಿ ಕೊಡ್ಬೇಡ್ರಿ, ತಪ್ಪು ಮಾಹಿತಿ ಕೊಡ್ಬೇಡ್ರಿ, ಎಲ್ಲ ಮಾಹಿತಿ ಏನು ಇವ್ರನ್ನೇ ಹೇಳ್ತಾ ಇರೋದು.
ಏಯ್ ಪಾಪ ಇಲ್ಲ, ಪಾಪ ಇಲ್ಲ, ಪಾಪ ಇಲ್ಲ.
ನೀನ್ ಕೇಳಿದ್ದನು ಎಲ್ಲ ಮೆಂಬರ್ಗಳು ಎಲ್ಲ ಮೆಂಬರ್ಗಳು ಅವಿಶ್ವಾಸ ಮಾಡ್ತಾ ಇದಾರೆ ಅಂದ್ರೆ ಯಾವ ಯಾವ ಮೆಂಬರ್ ಅವಿಶ್ವಾಸ ಮಾಡ್ತಾ ಹೆಸರುಗಳು ಹೇಳು,
ಎಲ್ಲ ಬಾರ್ದು ನಾನು ಹೇಳ್ತಾ ಇರೋದು, ಎಲ್ಲ ಬಾರ್ದು ನಾನು ಹೇಳ್ತಾ ಇರೋದು.
ಸ್ವಲ್ಪ ತೀರ ಈಗಾಗಲೇ ಇದನ್ನ ಬೇಡ ಅಂತ ನಾವು ತಡೀತಾ ಇದೀವಿ.
ಹೆಸರುಗಳು ಹೇಳಂಗಾದ್ರೆ
ಅದನ್ನು ತೆಗ್ಸಂಗಿದ್ರೆ ನಮ್ಗೆ ಯಾವ್ದು
ನಮ್ದೇನು ಅಭ್ಯಂತರ ಇಲ್ಲ.
ಬರ್ರಿ ಅರ್ಜಿ, ಅದನ್ನ ಕೊಟ್ಬಿಟ್ಟು ಮಾತಾಡ್ರಿ ಅಂತ ನಾನು ಹೇಳ್ತಾ ಇರೋದು.
ಕೊಡೋಣ, ಇವಾಗ ಅರ್ಜಿ ಕೊಡೋಣ.
ಇವಾಗ ಬರ್ರಿ, ಬರ್ದ್ಬಿಟ್ಟು ಆಮೇಲೆ ಪ್ರೆಸ್ ಮೀಟ್ ಮಾತಾಡ್ರಿ. ಅದಕ್ಕೆ ಮುಂಚೆ ಪ್ರೆಸ್ ಮೀಟ್ ಮಾತಾಡ್ಬೇಡ್ರಿ,
ನಮ್ಗೆ ಜೋಟ್ರಿಗಿಲ್ಲ ತೊಂದ್ರೆ ಇಲ್ಲ ಐತೆ, ಅದಕ್ಕೊಂದು ಅರ್ಜಿ ಕೊಡ್ರಿ.
ಅದಕ್ಕೆ ಪ್ರೆಸ್ ಮೀಟ್ ಮಾತಾಡ್ಬೇಡ್ರಿ. ಫಸ್ಟ್ ಎಲ್ಲ ಅದಕ್ಕೂ ಅರ್ಜಿ ಕೊಟ್ಬಿಟ್ಟು ಆಮೇಲೆ ಮಾತಾಡ್ರಿ. ಪ್ರೆಸ್ ಮೀಟ್ ಯಾಕೆ ಮಾತಾಡ್ತಾ ಇದ್ರಿ? ಪ್ರೆಸ್ ಮೀಟ್ ಫಸ್ಟ್ ಪ್ರೆಸ್ ಮೀಟ್ ಯಾಕೆ ಮಾತಾಡ್ತಾ ಇದ್ರ? ಅರ್ಜಿ ಕೊಟ್ಬಿಟ್ಟು ಆಮೇಲೆ ಪ್ರೆಸ್ ಮೀಟ್ ಮಾತಾಡ್ರಿ. ನಾನು ಮುಂದಾಳ ಒಪ್ಕೊಂಡಿಲ್ಲ, ಅಲ್ಲೇ ಇರ್ತೀನಿ. ಮುಂದಾಳ ಒಪ್ಕೊಂಡಿಲ್ಲ.
ಬಾರಿಗೆ ಏನಾದ್ರು ಪರ್ಮಿಷನ್ ಕೊಟ್ರೆ ನಾವು ಉಗ್ರವಾದ ಹೋರಾಟ ಇಲ್ಲೇ ಮಾಡ್ತೀವಿ.
ಹೌದು ಹೌದು, ನಾವು ಮಾಡ್ತೀವಿ. ಈಗ ಹಳೆ ಹಳೆ ಬಾರ್ಗಳಿಂದ ದುಡ್ಡುಗಳು ತಗೊಂಡ್ ಬಂದು ಅವ್ರ ಪರವಾಗಿ ಮಾತಾಡಿದ್ರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ.
ಎಲ್ಲ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಇಲ್ಲೇ ಮಾಡ್ತೀವಿ. ಯಾರ ಯಾವ ಯಾರ ಮೆಂಬರ್ ಇನ್ವಾಲ್ವ್ ಆಗಿದಾರೋ ಅವರೆಲ್ಲ ಅವ್ರ ವಿರುದ್ಧ ಬಿಟ್ಬಿಡಿ. ಆಯ್ತು ಆಯ್ತು ಆಯ್ತು. ಕಾರಹಳ್ಳಿ ಗ್ರಾಮದಲ್ಲಿ ಈ ಎಲ್ಲ ಆಂಧ್ರ ಬಾರ್ಡ್ರಿಂದ ಒಂದು ವಲಸೆ ಬರುವಂತ ಒಂದು ಬಾರ್ನಲ್ಲಿ ಶಿಫ್ಟಿಂಗ್ ಮಾಡೋದಕ್ಕೆ ಇಲ್ಲಿ ಶಿಫ್ಟಿಂಗ್ ಮಾಡ್ತಾ ಅನ್ನೋ ಒಂದು ಗುಮಾನಿ ಬಂತು. ಅದ್ರ ಮೇಲೆ ನಾವೆಲ್ಲರೂ ಬಂದು ಒಂದು ಹದಿನೈದು ದಿನಕ್ಕೆ ಮೊದಲೇ ನಾವು ಬಂದು ಅದಕ್ಕೆ ಸಂಬಂಧಪಟ್ಟಿರೋ ಅಧಿಕಾರಿಗಳಿಗೆ ಎಲ್ಲ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಅದಕ್ಕೆ ಅನುಮತಿ ಕೊಡಬಾರ್ದು. ಇದು ಸುಮಾರು ಹದಿನೈದು ಇಪ್ಪತ್ತು ಹಳ್ಳಿಗಳಿಗೆ ಹೋಗೋ ಸಂಪರ್ಕ ಕಲ್ಪಿಸುವಂಥ ಮುಖ್ಯ ರಸ್ತೆ ಆಗಿರೋದ್ರಿಂದ ಇಲ್ಲಿ ತೊಂದರೆಗಳು ಬರುತ್ತೆ. ಗ್ರಾಮಸ್ಥರ ಪರ ಫುಲ್ ವಿರೋಧ ಇದೆ, ಅದ್ರ ವಿರುದ್ಧವಾಗಿದ್ದಾರೆ. ಯಾವುದೇ ಕಾರಣಕ್ಕೂ ಬಾರ್ ನಮಗೆ ಬೇಡ, ಅದು ಕೊಡಲೇಬಾರ್ದು ಅಂತ ಹೇಳ್ಬಿಟ್ಟು ನಾವು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಮನವಿ ಪತ್ರ ಕೊಟ್ವಿ. ಅದೇ ರೀತಿ ಪಂಚಾಯತಿಗೂ ಒಂದು ಮನವಿ ಪತ್ರ ಕೊಟ್ವಿ. ಪಂಚಾಯತಿಯವರು ನಾವು ಮುಂದಿನ ಇಪ್ಪತ್ತೊಂದನೇ ತಾರೀಕು ಇಪ್ಪತ್ತೊಂದನೇ ತಾರೀಕು ಒಂದು ಗ್ರಾಮ ಸಭೆ ಇಟ್ಕೊಂಡಿದ್ದೀವಿ. ಆ ಗ್ರಾಮ ಸಭೆಯಲ್ಲಿ ಮೆಂಬರ್ಸ್ ಗಮನಕ್ಕೆ ತಂದು ಆ ಮೆಂಬರ್ಸ್ ಏನು ಹೇಳ್ತಾರೋ ಅದಕ್ಕೆ ಬದ್ಧವಾಗಿರ್ತೀವಿ ಅಂತ ಹೇಳ್ಬಿಟ್ಟು ಪಿ ಡಿ ಅವರು ಹೇಳಿದ್ರು. ನಾವು ಮನವಿ ಪತ್ರ ಕೊಟ್ಟಿರೋದನ್ನ ನಾವು ಸ್ವೀಕಾರ ಮಾಡ್ಕೊಂಡ್ವಿ. ಅದಕ್ಕೊಂದು ಅಕ್ನಾಲಜ್ಮೆಂಟ್ ಕೊಟ್ಟಿದ್ದಾರೆ. ಡಿ ಸಿ ಮೇಡಮ್ ಅವ್ರಿಗೂ ಕೊಟ್ವಿ, ಅಬಕಾರಿ ಡಿ ಸಿ ಅವ್ರಿಗೆ, ಬಂಗಾರಪೇಟೆ ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ. ಪ್ರತಿಯೊಬ್ಬರು ಅವರ ಅವರೆಲ್ಲರೂ ಹೇಳಿದ್ದೇನೆಂದ್ರೆ, ಎಲ್ಲ ನಿಮ್ಮೂರು ವಿಚಾರ ಇದು, ನಿಮ್ಮ ಪಂಚಾಯತಿಗೆ ಸಂಬಂಧಪಟ್ಟಿರೋದು. ನಿಮ್ಮ ಪಂಚಾಯತಿಯಲ್ಲಿ ಆದರೂ ಮೊದಲನೇ ಆದ್ಯತೆ ಪಂಚಾಯತಿಗೆ ಸಿಗುತ್ತೆ. ನೀವು ಯಾವುದೇ ಕಾರಣಕ್ಕೂ ಗ್ರಾಮಸ್ಥರೆಲ್ಲ ವಿರೋಧ ಮಾಡಿ ಅಲ್ಲಿ ಬಾರ್ ಬೇಡ ಅಂತ ಹೇಳಿದ್ರೆ ನಮ್ದೇನಿಲ್ಲ ಅಂತ ಹೇಳಿದ್ರು. ಅದೇ ರೀತಿ ನಾವೆಲ್ಲ ಮೆಂಬರ್ಸ್ಗೂ ಹೇಳಿದ್ದೀವಿ, ಎಲ್ಲ ಮೆಂಬರ್ಸ್ಗೂ ವಿಚಾರ ಮುಟ್ಟಿಸಿದ್ದೀವಿ. ಯಾವುದೇ ಕಾರಣಕ್ಕೂ ಈ ಊರಲ್ಲಿ ಆ ಬಾರ್ ಬೇಡ ನಮಗೆ, ಇಲ್ಲಿ ಸುಮಾರು ಜನ ಶಾಲೆಗಳಿಗೆ ಹೋಗಕ್ಕಂಥ ಮಕ್ಕಳಿಗೆ ಶಾಲಾ ಬಸ್ಸುಗಳಾಗಲಿ ಇರ್ಬೋದು, ಹದಿನೈದು ಇಪ್ಪತ್ತು ಹಳ್ಳಿಗೆ ಸಂಪರ್ಕ ಕಲ್ಪಿಸೋ ರಸ್ತೆ ಆಗಿರ್ಬೋದು, ಎಲ್ಲ ಜನ ಓಡಾಡ ಓಡಾ ಜಾಸ್ತಿ ಇರೋದ್ರಿಂದ ಇಲ್ಲಿ ತೊಂದರೆ ಆಗುತ್ತೆ. ಆ ಬಾರ್ ಆಗುವಂಥ ಪಕ್ಕದಲ್ಲೇ ಒಂದು ಫೀಲ್ಡ್ ಇದೆ, ವಿಶಾಲವಾದ ಒಂದು ಫೀಲ್ಡ್ ಇದೆ. ಆ ಫೀಲ್ಡಲ್ಲಿ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದ್ರೂ ಕೂಡ ಒಂದು ಗಂಟೆ ಆದ್ರೂ ಕೂಡ ಕುಡ್ಕೊಂಡು ಬೆಳಗಿನ ಜಾವವರೆಗೂ ಇರ್ಬೋದು. ಈ ರೀತಿಯೆಲ್ಲ ಅನಾನುಕೂಲಗಳಾಗುತ್ತೆ, ಜನ ಓಡಾಡೋಕ್ಕಾಗೋದಿಲ್ಲ. ಅದಕ್ಕೆ ದಯವಿಟ್ಟು ಅವಕಾಶ ಮಾಡಿಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಗ್ರಾಮಸ್ಥರು ಗ್ರಾಮಸ್ಥರೆಲ್ಲ ಒಟ್ಟಾರೆ ಬಂದು ಇಲ್ಲಿ ಮನವಿ ಕೊಟ್ಟಿದ್ದೀವಿ. ಆ ಮನವಿಯನ್ನು ಇವತ್ತು ಪುರಸ್ಕಾರ ಮಾಡ್ತೀವಿ. ಅಲ್ಲಿ ಏನಾಗುತ್ತೆ ಆ ತೀರ್ಮಾನ ಬಂದು ಮೆಂಬರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಪಿ ಡಿ ಅವರು ಹೇಳಿದ್ದಾರೆ. ಇವಾಗ ಮೀಟಿಂಗ್ ಮುಗಿದಿದೆ. ಇಷ್ಟೊತ್ತಾದ್ರೂ ಮೀಟಿಂಗ್ ನೀವೆಲ್ಲರೂ ಕಾಯ್ತಾ ಇದ್ದೀರಾ, ಗ್ರಾಮಸ್ಥರು ಸುಮಾರು ಜನ ಕಾಯ್ತಾ ಇದ್ದೀವಿ. ಏನು ತೀರ್ಮಾನ ತಗೊಂಡಿದ್ರೆ ಅಂದ್ರೆ ಅದನ್ನ ಯಾರು ಸ್ಪಷ್ಟವಾಗಿ ಹೇಳ್ತಾ ಇಲ್ಲ. ಸ್ಪಷ್ಟವಾದ ಉತ್ತರ ಅಧ್ಯಕ್ಷರು ಹೇಳಲಿಲ್ಲ, ಮೆಂಬರ್ಸು ಹೇಳ್ತಾ ಇಲ್ಲ. ಚರ್ಚೆ ಆಗಿದೆ, ಚರ್ಚೆ ಆಗಿದೆ, ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ. ಇದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂಗೆ ಇಟ್ಟಿದ್ದಾರೆ. ಅದಕ್ಕೆ ಏನಾದರೂ ಅವರು ಬಾರ ಪರವಾಗಿ ಏನಾದರೂ ತೀರ್ಮಾನ ತಗೊಂಡ್ರೆ ಇದೇ ಜಾಗದಲ್ಲಿ ಇಡೀ ಗ್ರಾಮಸ್ಥರನ್ನೆಲ್ಲ ಒಟ್ಟುಗೂಡಿಸಿ ಸುತ್ತಮುತ್ತಲ ಹಳ್ಳಿಯವರನ್ನೆಲ್ಲ ಸೇರಿಸಿ ಒಂದು ಉಗ್ರವಾದ ಹೋರಾಟನಲ್ಲಿ ಪರಕೆ ಸಮೇತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ.
ಸುಮ್ಮನೆ ಇದೇ ಥರ ಯಲಬುರ್ಗಿದಲ್ಲೂ.
ಬಾರನ್ನ ಲೈಸೆನ್ಸ್ ಕೊಡೋದಕ್ಕೆ ಇಷ್ಟು ಪಂಚಾಯತಿಯಲ್ಲಿ ಹಠ ಮಾಡಿ ಅವ್ರ ಕಡೆ ನಿಂತಿದ್ದಾರೆ ಅಂತ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗ್ತಾ ಇಲ್ಲ. ಒಂದನೇದಾಗಿ ಈಗ ಆ ರಸ್ತೆಯಲ್ಲಿ ಬೇಕಾದಷ್ಟು ಆಕ್ಸಿಡೆಂಟ್ಗಳಾಗಿದ್ದಾವೆ. ಈಗಾಗಲೇ ಸ್ಟೇಷನಲ್ಲಿ ಕಂಪ್ಲೇಂಟ್ ನೋಡಿರ್ತೀರ, ಬೇಕಾದಷ್ಟು ಆಕ್ಸಿಡೆಂಟ್ ಆಗಿದೆ ಆ ರಸ್ತೆಯಲ್ಲಿ. ಅದ್ರ ಬಗ್ಗೆ ಗಮನನೇ ಇಲ್ಲ. ಯಾಕಂತ ಹೇಳಿದ್ರೆ ಈಗ ಕುಡಿ ಕುಡಿಯೋಕೆ ಹೋದವರು ಹೆಚ್ಚಿನ ಒಂದು ರಸ್ತೆ ಅಪಘಾತಗಳಲ್ಲಿ ಆಗೋದ್ರಿಂದ ಆ ಒಂದು ಲೈಸೆನ್ಸ್ ಕೊಡಬಾರ್ದು. ಈಗ ಪಂಚಾಯತಿನಲ್ಲಿ ಏನ್ ಹೇಳ್ತಾ ಇದಾರೆ ಅಂದ್ರೆ ಅಲ್ಲಿ ಲೈಸೆನ್ಸ್ ಕೊಡಬೇಡಿ ಅಂತ ಹೇಳಿದ್ರೆ ಇನ್ನೊಂದು ಬಾರ್ ಇದೆ ಅದನ್ನ ತೆಗೆಸ್ರಿ ಅಂತ. ಹಂಗಾದ್ರೆ ಈ ಬಾರಿಗೆ ಲೈಸೆನ್ಸ್ ಕೊಡಬೇಕು ಅಂತ ಹೇಳಿ ಇವರೇ ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ. ಆದ್ರೆ ಈ ತೀರ್ಮಾನಕ್ಕೆ ನಾವು ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಪರಕೆ ಸಮೇತ ಬರ್ತೀವಿ ಪಂಚಾಯತಿಯ ಕಚೇರಿಗೆ. ಬೀಗ ಹಾಕಾದ್ರೂ ನಾವು ಈ ಒಂದು ಲೈಸೆನ್ಸ್ ಕೊಡ್ದಿರ ಮಾಡೋದಕ್ಕೆ ಜನರನ್ನ ಸಂಘಟನೆ ಮಾಡಿ ಕರ್ಕೊಂಡ್ಬಂದು ಪಂಚಾಯತಿ ಆಫೀಸಲ್ಲಿ ಕೂತ್ಕೊಂತೀವಿ. ಇದನ್ನ ಪಂಚಾಯತಿ ಪಿ ಡಿ ಒ ಮತ್ತೆ ಅಧ್ಯಕ್ಷ ಸೀರಿಯಸ್ ಆಗಿ ತಗೊಂಡು ಇದನ್ನ ರದ್ದು ಮಾಡ್ಬೇಕು. ರದ್ದು ಮಾಡದೆ ಹೋದ್ರೆ ಗ್ಯಾರಂಟಿ ನಾವು ಬೀಗ ಹಾಕಿ ಇಲ್ಲಿ ಕೂರ್ತೀವಿ. ನೀವು ಏನ್ ಮಾಡ್ತೀರೋ ಮಾಡ್ರಿ.